ನಮಸ್ಕಾರ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. YouTubeಮಾಡುವುದರಿಂದ ಸಾಕಷ್ಟು ಲಾಭಗಳಿದೆ. ಬರೀ ನಾವು ಯೂಟ್ಯೂಬ್ ಆನ್ ಮಾಡಿ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಬಂದಿಲ್ಲ ಅಂತ, ವ್ಯೂಸ್ ಬಂದಿಲ್ಲ ಅಂತ ತುಂಬ ಜನ ತಲೆ ಕೆಡಿಸ್ಕೊತಾರೆ. ಇಲ್ಲ, ತುಂಬ ಅವಕಾಶಗಳಿದೆ, ತುಂಬ ಕಲಿತೀವಿ. ಇದರಿಂದ ಸ್ಯಾಲ್ರಿ ಬರ್ದಿದ್ರೂ ನಾವು ನಮಗೆ ಗೊತ್ತಿಲ್ದಿರೇ ಬೇರೆ ಬೇರೆ ಟ್ಯಾಲೆಂಟ್ಗಳೆಲ್ಲ ನಮ್ಮಲ್ಲಿ ಬಿಲ್ಟಾಗುತ್ತೆ ಮತ್ತು ಬಿಲ್ಟಾಗಿರೋದು ಹೊರ್ಗಡೆ ಬರುತ್ತೆ. ಅದನ್ನು ಒಂದೊಂದು ಹೇಳ್ತಾ ಹೋಗ್ತೀನಿ. ಸಾಕಷ್ಟು ಇದೆ. ನಾವು ಇದೊಂದು ಆನ್ ಮಾಡಿದ್ರೆ ನಾವು ಹಲವಾರು ಕ್ಷೇತ್ರಗಳಲ್ಲಿ ಹಣ ಮಾಡೋದು ಇರುತ್ತೆ. ಬಟ್ ಅದನ್ನು ಗುರುತಿಸ್ಕೊಳ್ಬೇಕು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಯೂಟ್ಯೂಬ್ನ ಯಾರು ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ಏಜ್ ಲಿಮಿಟ್ ಏನಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರವರೆಗೂ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು. ಯಾವಾಗ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ವಿಡಿಯೋಗಳನ್ನ ಇದು ಹೆಂಗೆ ಗೊತ್ತಾ, ಇದೊಂಥರ ಪ್ಯಾಸಿವ್ ಇನ್ಕಮ್ ಥರ. ನಾವು ಇವಾಗ ವಿಡಿಯೋಗಳು ಮಾಡಿ ಸ್ವಲ್ಪ ವರ್ಷ ಹಾಕ್ಬಿಟ್ಟು ಬಿಟ್ಬಿಟ್ಟು ಮನೇಲಿ ಕೂತ್ಕೊಂಡಿದ್ರು ಆ ವಿಡಿಯೋಗಳಿಂದ ನಮಗೆ ದುಡ್ಡು ಬರ್ತಾ ಇರುತ್ತೆ. ನಾವು ಏನು ಕೆಲಸ ಮಾಡದಿದ್ರೂ ಕೂತ್ಕೊಂಡು ಆ ವಿಡಿಯೋಗಳಿಂದ ನಮಗೆ ಹಣ ಬರ್ತಾ ಇರುತ್ತೆ. ಮತ್ತು ಇದು ಯೂಟ್ಯೂಬಿಂದ ತಿಂಗಳ ತಿಂಗಳ ಸ್ಯಾಲ್ರಿನೂ ಬರುತ್ತೆ. ಸಾವಿರಾರು ಗಟ್ಟಲೆ, ಲಕ್ಷಾನುಗಟ್ಟಲೆ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದಾರೆ. ಇದಲ್ದಿರ ಇದರಿಂದ ಸೈಡ್ ಬಿಸ್ನೆಸ್ಗಳು ಮಾಡ್ಬೋದು. ನಾವು ಇವಾಗ ತುಂಬ ಪವರ್ಫುಲ್ಲು ಯೂಟ್ಯೂಬ್ ಅನ್ನೋದು. ಇವಾಗ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ನಮಗೆ ಏನೇನು ಕಲಿಬೇಕಾಗುತ್ತೆ, ತಮ್ನೈಲ್ ಕ್ರಿಯೇಟ್ ಮಾಡೋದು ಬರಬೇಕಾಗುತ್ತೆ, ಕಂಟೆಂಟ್ ಕ್ರಿಯೇಟ್ ಮಾಡೋದು ಗೊತ್ತಿರಬೇಕಾಗುತ್ತೆ, ಫೋಟೋಗ್ರಫಿ, ಸ್ಕ್ರಿಪ್ಟ್ ಬರೆಯೋದು, ಈ ಥರ ಹಲವಾರು ಕಲ್ತಿರ್ತೀವಿ. ನಮಗೆ ಗೊತ್ತಿಲ್ದಿರೇ ನಾವು ಕಲ್ತಿರ್ತೀವಿ. ವಿಡಿಯೋ ಶೂಟ್ ಮಾಡೋದು, ತಂಬ್ನೈಲ್ ಹಾಕೋದು. ನಾವು ಒಂದು ತಂಬ್ನೈಲ್ನ ಸರಿಯಾಗಿ ಚೆನ್ನಾಗಿ ಕ್ರಿಯೇಟ್ ಮಾಡೋದು ಕಲ್ತುಬಿಟ್ರೆ ಬೇರೆಯವರು ನಮಗೆ ತಂಬ್ನೈಲ್ ಕ್ರಿಯೇಟ್ ಮಾಡಿಕೊಡಿ ಅಂತ ಕೊಡ್ತಾರೆ. ಒಂದೊಂದು ತಂಬ್ನೈಲ್ಗೂ 4,000 5,000 ಚಾರ್ಜ್ ಮಾಡ್ತಾರೆ ಬರೀ ತಂಬ್ನೈಲ್ಗೆ. ವಿಡಿಯೋಗಿಂತ ತಂಬ್ನೈಲ್ ಕ್ರಿಯೇಟ್ ಮಾಡೋದ್ರಲ್ಲೇ ಎಷ್ಟೋ ಹಣ ಸಂಪಾದನೆ ಮಾಡ್ತಾಯಿದ್ದಾರೆ. ಈಗ ವಿಡಿಯೋ ಕ್ರಿಯೇಟ್ ಮಾಡ್ತಾರೆ, ಅವ್ರಿಗೆ ತಂಬ್ನೈಲ್ ಕ್ರಿಯೇಟ್ ಮಾಡೋದು ಮತ್ತು ವಿಡಿಯೋ ಎಡಿಟಿಂಗ್ ಮಾಡಿ ಹಾಕೋದಕ್ಕೆ ಸಮಯ ಇರೋದಿಲ್ಲ. ಅದಕ್ಕೆ ಕೆಲವು ಜನರನ್ನ ನೇಮಕ ಮಾಡಿರ್ತಾರೆ, ನೇಮಕ ಆಯ್ಕೆ ಮಾಡ್ಕೊತಾರೆ. ಅವ್ರಿಗೆ ತಿಂಗಳಿಗೆ 5,000, ತಿಂಗಳಿಗಲ್ಲ, ಒಂದು ವಿಡಿಯೋಗೆ 5,000 ಪೇ ಮಾಡ್ತಾರೆ.
ತುಂಬ ಜನ ಇದ್ದಾರೆ ಈ ಥರ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಿದ್ದಾರೆ ನೋಡಿ, ಅವ್ರಿಗೆ ಸಮಯ ಇರೋದಿಲ್ಲ. ಅವರೆಲ್ಲ ಇದೇ ಥರನೇ ಎಡಿಟಿಂಗು, ತಮ್ನೈಲು ಈ ಎರಡಕ್ಕೆ ಕ್ರಿಯೇಟ್ ಮಾಡಿ ಹಾಕೋದಕ್ಕೆ ಒಂದು ವಿಡಿಯೋಗೆ ಒಂದು ದಿವಸಕ್ಕೆ 5,000 ಕೊಡ್ತಾಯಿದ್ದಾರೆ. ಈಗ ನಾವು ಸೀರಿಯಲ್ಲಗಳಲ್ಲೇ ಆಗಲಿ, ಟಿವಿಗಳಲ್ಲೇ ಆಗಲಿ ಕೆಲಸ ಆರಾಮಾಗಿ ಸಿಗುತ್ತೆ. ನಾವು ಇದನ್ನು ಕಲಿತ್ರೆ ಅಲ್ಲಿ ಕೆಲಸ ಮಾಡೋದು ಆರಾಮಾಗಾಗುತ್ತೆ. ಇವಾಗ ಟಿವಿಗಳಲ್ಲಿ, ಸ್ಕ್ರೀನ್ಗಳಲ್ಲಿ ಕೆಲವೊಂದು ಹೋಗ್ತಾ ಇರುತ್ತೆ ನೋಡಿ, ಈಗ ನ್ಯೂಸ್ ಚಾನಲ್ಗಳಲ್ಲಿ ಅದೆಲ್ಲ ಇದೇ ಥರ ಮಾಡೋದು. ಇದರಲ್ಲಿ ನಾವು ಕಲಿತ್ರೆ ಅದು ಈಸಿಯಾಗಿ ಮಾಡ್ಬೋದು, ಈಸಿಯಾಗಿ ಸಂಪಾದನೆ ಮಾಡ್ಬೋದು. ಇದರಿಂದ ನಾವು ಫಿಲಿಮ್ ಫೀಲ್ಡ್ಗೂ ಹೋಗ್ಬೋದು. ಎಷ್ಟೋ ಜನ ಹೋಗಿದ್ದಾರೆ, ಫಿಲಿಮ್ ಫೀಲ್ಡ್ಗಳಿಗೆ ಹೋಗಿದ್ದಾರೆ. ಸುಮ್ಮನೆ ಕಾಟಾಚಾರಕ್ಕೆ ಟೈಮ್ ಪಾಸ್ಗೆ ಅಂತ ಯೂಟ್ಯೂಬ್ ಮಾಡೋಕ್ಕೆ ಬಂದಿರ್ತೀವಿ. ಅದು ರೀಚಾಗಿ ಎಂತೆಂಥವ್ರನ್ನ ಎಂತೆಂಥ ಸ್ಥಾನಕ್ಕೋ ಕರ್ಕೊಂಡೋಗಿದೆ. ಎಷ್ಟೋ ಹೀರೋಯಿನ್ನುಗಳಾಗಿದ್ದಾರೆ, ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ ಮತ್ತು ಬಿಗ್ ಬಾಸ್ಗಳಲ್ಲಿ ಈಗ ಪ್ರತಿ ವರ್ಷವೂ ಒಬ್ಬೊಬ್ಬ ಯೂಟ್ಯೂಬರ್ನ ಬಿಗ್ ಬಾಸ್ಗೆ ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡ್ಕೊತಾ ಇದ್ದಾರೆ. Film making, story telling skill ಇದೆಲ್ಲ ನಮ್ಮಲ್ಲಿ ಶುರುವಾಗುತ್ತೆ. ನಮ್ಮ ಪರ್ಸ್ನಲ್ ಬ್ರ್ಯಾಂಡ್ಗಳನ್ನ ನಾವೇ ಪ್ರಮೋಟ್ ಮಾಡ್ಕೊಬೋದು ಯೂಟ್ಯೂಬಿಂದ. ಇವಾಗ ನಾವು ತುಂಬ ಜನ ಏನು ಮಾಡ್ತಾಯಿದ್ದಾರೆ ಅಂದರೆ, ಮನೆಗಳಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ ಮಾಡಿರ್ತಾರೆ. ಆಯಿಲೇ ಆಗಲಿ, ಫೇಸ್ ಪೌಡ್ರೇ ಆಗಲಿ, ಸ್ಕಿನ್ನಿಗೆ ಹಾಕೋದು ಏನಾದರೂ ಆಗಲಿ, ಅದನ್ನು ಅವರು ಈಸಿಯಾಗಿ ಯೂಟ್ಯೂಬಲ್ಲಿ ಹೇಳ್ತಾರೆ. ಹೇಳಿ ಒಂದು ನಂಬರ್ ಕೊಡ್ತಾರೆ. ಇದನ್ನು ನೋಡಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತುಂಬ ಜನ ತೊಗೊತಾ ಇದ್ದಾರೆ. ಸ್ಯಾರಿ ಬಿಸ್ನೆಸ್ಗಳು ಮಾಡ್ತಾಯಿದ್ದಾರೆ, ಡ್ರೆಸ್ ಬಿಸ್ನೆಸ್ಗಳು ಮಾಡ್ತಾಯಿದ್ದಾರೆ. ಹಲವಾರು ತಮ್ಮ ಬ್ರ್ಯಾಂಡ್ಗಳನ್ನ ತಾವೇ ಪ್ರಮೋಟ್ ಮಾಡ್ಕೊತಾ ಇದ್ದಾರೆ. ಮತ್ತು ನಮ್ಮ ಫೇಸ್ ರೆಕಗ್ನೈಸೇಷನ್ನು ತುಂಬ ಜನಕ್ಕೆ ತಲುಪುತ್ತೆ. ಮತ್ತು ಅವ್ರದ್ದು ನಾವು ಪ್ರಾಡಕ್ಟ್ಗಳನ್ನ ನಾವು ಪ್ರಮೋಟ್ ಮಾಡಿ ಅವರಿಂದ ನಾವು ಹಣನ ಈಸ್ಕೊಬೋದು. ನಾವು ಎಲ್ಲರಿಗೂ ತುಂಬ ಜನಕ್ಕೆ ನಾವು ಗೊತ್ತಾಗಿರೋದ್ರಿಂದ ಅವರು ನಮ್ಮನ್ನು ಬ್ರ್ಯಾಂಡಾಗಿ ಇಟ್ಕೊಂಡು ಮಾಡ್ತಾರೆ. ಮಾಡಿಬಿಟ್ಟು ಇಷ್ಟು ಅಂತ ಅಮೌಂಟು ಕೊಡ್ತಾರೆ ಒಬ್ಬೊಬ್ರಿಗೂ. ಕೊಲಾಬ್ರೇಷನ್ ಮಾಡ್ಬೋದು.
ಸ್ಪಾನ್ಸರ್ಸ್ ಇದೆ, ಸಾಕಷ್ಟು ಅವಕಾಶಗಳಿದೆ, ಸಾಕಷ್ಟು ಇದೆ. ಒಂದು ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೂ ಇನ್ನೊಂದು ಕೆಲಸ ಸಿಗುತ್ತೆ. ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲದರಲ್ಲೂ ದುಡಿಬೋದು. ಇನ್ಸ್ಟಾಗ್ರಾಮಲ್ಲಿ ನಾವು ಗೊತ್ತಿದೆ ಹೆಂಗೆಂಗೆ ಸಂಪಾದನೆ ಮಾಡ್ತಾಯಿದ್ದಾರೆ ಅಂತ. ಕೊಲಾಬ್ರೇಷನ್ನು, ಪ್ರಮೋಟ್ ಮಾಡೋದು ಬ್ರ್ಯಾಂಡ್ಗಳನ್ನ, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇದು ನಮಗೆ ಫ್ಯೂಚರ್ಗೆ ಇನ್ವೆಸ್ಟ್ಮೆಂಟ್ ಇದ್ದಂಗೆ. ಈಗ ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಇವಾಗ ಆ ವಿಡಿಯೋ ಓಡ್ತಾ ಇರೋದಿಲ್ಲ, ಫ್ಯೂಚರಲ್ಲಿ ಅದು ಆ ವಿಡಿಯೋ ಓಡುತ್ತೆ. ಈಗ ಓಡಿರೋ ವಿಡಿಯೋಗಳೂ ಓಡುತ್ತೆ, ಮತ್ತು ಓಡದೇ ಇರೋ ವಿಡಿಯೋಗಳು ಓಡುತ್ತೆ. ಆವಾಗ ನಾವು ಸುಮ್ಮನೆ ಇದ್ದರೂ ಆ ವಿಡಿಯೋಗಳಿಂದ ಅಮೌಂಟು ಬರುತ್ತೆ. ಮತ್ತು ನಾವು ಇವಾಗ ನಮ್ಮದು ಹಳೇ ಫೋಟೋಗಳಿರುತ್ತೆ, ಇವಾಗ ನಮ್ಮ ಮನೆಗಳಲ್ಲಿ ಏನಾದರೂ ಫಂಕ್ಷನ್ಸ್ ಇರುತ್ತೆ, ನಾಮಕರಣ, ಮದುವೆ, ಇದನ್ನೆಲ್ಲ ಶೂಟ್ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ರೆ ಅದನ್ನು ಕೆಲವು ಜನ ನೋಡ್ತಾರೆ. ಇಲ್ಲಾಂದರೆ ಫ್ಯೂಚರಲ್ಲಿ ನಮಗೆ ಈಗ ಫೋಟೋಸು ಎಲ್ಲ ಒಂದು 5 ವರ್ಷ 10 ವರ್ಷ ಆದರೆ ಅದೆಲ್ಲ ಕಿತ್ತೋಗುತ್ತೆ. ಇದ್ರ ಯೂಟ್ಯೂಬಲ್ಲಾದರೆ ಅದು ಹಂಗೆ ಇರುತ್ತೆ, ಯಾವಾಗ ಬೇಕಾದರೂ ನೋಡ್ಕೊಬೋದು. ತುಂಬ ಜನ ಹಂಗೆ ಮಾಡ್ತಾಯಿದ್ದಾರೆ. ನನಗೆ ಹೇಳಿದ್ದಾರೆ, ನಾವು ಈ ಯೂಟ್ಯೂಬು ಎಲ್ಲಿಗೂ ಹೋಗೋದಿಲ್ಲ, ಅದು ಓಡುತ್ತೋ ಬಿಡುತ್ತೋ, ನಮಗೆ ಸಂಬಳ ಬರುತ್ತೋ ಬಿಡುತ್ತೋ, ಬಟ್ ನಮ್ಮದು ಮೆಮೊರೀಸ್ ಎಲ್ಲ ಕ್ರಿಯೇಟ್ ಮಾಡಿ ಇಕ್ತೀವಿ, ಮುಂದೆ ನಮ್ಮ ಫ್ಯೂಚರಲ್ಲಿ ಅದು ನೋಡ್ಕೊಬೋದು ಅಂತ ತುಂಬ ಜನ ಆ ಥರ ಈ ಫೀಲ್ಡ್ಗೆ ಬಂದಿದ್ದಾರೆ, ಅವರು ಸಕ್ಸಸ್ ಆಗಿದ್ದಾರೆ. ನಮಗೂ ಮತ್ತು ಫಿಯರ್ ಆಫ್ ಜಡ್ಜ್ಮೆಂಟ್ ಹೋಗುತ್ತೆ. ಓ, ನಮ್ಮನ್ನು ಅವರು ನಾವು ಈಗ ಮಾತಾಡಿದ್ರೆ ಅವ್ರು ಏನು ಅಂದ್ಕೊತಾರೋ, ಆಗ ಮಾತಾಡಿದ್ರೆ ಏನು ಅಂದ್ಕೊತಾರೋ ಅಂದ್ಬಿಟ್ಟು ಭಯಪಟ್ಟು ನಾವು ತುಂಬ ಹಿಂದೆ ಹೋಗ್ತಾ ಇರ್ತೀವಿ. ಆದರೆ ಇದರಲ್ಲಿ ಬಂದು ನಾವು ಮಾತಾಡ್ತಾಯಿದ್ರೆ ಒಂದು ಸ್ವಲ್ಪ ದಿವಸ ಆದಮೇಲೆ ಯಾರು ಏನಾದರೂ ಅಂದ್ಕೊಳ್ಳಿ, ಯಾರು ಏನಾದರೂ ಮಾತಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ ಅಂತ ನಮ್ಮ ಜವಾಬ್ದಾರಿ ಹೆಚ್ಚಾಗಿ ನಾವು ಮಾತಾಡೋದಕ್ಕೆ ಶುರು ಮಾಡ್ತೀವಿ. ಹೆದರಿಕೆ ಇಲ್ದಿರ ಏನೇ ಆಗಲಿ ಫೇಸ್ ಮಾಡೋದಕ್ಕೆ ಬರುತ್ತೆ, ಮುಂದೆ ಹೋಗ್ತೀವಿ. ಮತ್ತು ಹಲವಾರು ಸ್ಥಳಗಳಿಗೆ ಸುತ್ತಾಡೋ ಅವಕಾಶ ಸಿಗುತ್ತೆ ಯೂಟ್ಯೂಬ್ ಮಾಡೋದ್ರಿಂದ. ನಾನೇ ತೆಗೆದುಕೊಳ್ಳಿ, ನಾನು ಯೂಟ್ಯೂಬ್ ಮಾಡೋಕ್ಕೆ ಮುಂಚೆ ನಾನು ಮನೆ ಬಿಟ್ಟು ಎಲ್ಲಿಗೂ ಹೋಗ್ತಾ ಇರಲಿಲ್ಲ. ಯೂಟ್ಯೂಬ್ ಮಾಡೋದ್ರಿಂದ ಅಯ್ಯೋ ಇಲ್ಲಿಗೋದ್ರೆ ಒಂದು ವಿಡಿಯೋ ಸಿಗುತ್ತೆ, ಅಲ್ಲಿಗೋದ್ರೆ ಒಂದು ವಿಡಿಯೋ ಸಿಗುತ್ತೆ ಅಂದ್ಬಿಟ್ಟು ಹಲವಾರು ಸ್ಥಳಗಳನ್ನು, ಹಲವಾರು ದೇವಾಲಯಗಳನ್ನ ನಾನು ನೋಡಿದ್ದೀನಿ. ಇದೊಂದು ದೊಡ್ಡ ಅವಕಾಶ. ನಾನು ಯೂಟ್ಯೂಬ್ಗೆ ತುಂಬ thanks ಹೇಳ್ತೀನಿ. ಒಂದು ಬಾವಿಯಲ್ಲಿರೋ ಕಪ್ಪೆ ಥರ ಇದ್ದೆ ನಾನು, ಹಂಗೆ ಮಾಡಿದರು. ಬಟ್ ಈ ಯೂಟ್ಯೂಬು ಸ್ಟಾರ್ಟ್ ಮಾಡ್ದಂಗಿಂದ ನಾನು ಅಲ್ಲಿ ಇಲ್ಲಿ ಹೋಗೋದು, ನನ್ನ ಮೈಂಡು ಫ್ರೆಶ್ ಆಯಿತು.
ತುಂಬ ಪವರ್ಫುಲ್ ಆದೆ. ಇದಕ್ಕೆ ಮುಂಚೆ ನಾನು ಮನೆಯಲ್ಲೇ ಇರಬೇಕಾಗಿತ್ತು. ಒಂಥರ ಎಲ್ಲರೂ ಅಂತ ಇದ್ದರು ನನ್ನ, ಬಾವಿಯಲ್ಲಿರೋ ಕಪ್ಪೆ ಥರ ಆಗಿಬಿಟ್ಟಿದೀಯ ನೀನು ಅಂತ. ಇದು ಒಂಥರ ನನಗೆ ಹೆಲ್ಪ್ ಆಯಿತು ಅದರಿಂದ ಹೊರ್ಗಡೆ ಬರೋದಕ್ಕೆ. ನಾನು ಇವಾಗ ತುಂಬ ದೇವಾಲಯಗಳನ್ನ ಸುತ್ತುತ್ತೀನಿ, ಅವರು ಇವರು ಫ್ರೆಂಡ್ಸ್ ಆಗ್ತಾರೆ, ಯಾರು ಹೆಂಗೆ ಅಂತ ಅರ್ಥ ಆಗುತ್ತೆ, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅನ್ನೋ ಜಡ್ಜ್ಮೆಂಟು ನನಗೆ ಬಂದಿದೆ. ತುಂಬ ಖುಷಿಯಾಗುತ್ತೆ ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾಯಿದ್ರೆ. ಅವರು ಇವರು ಕಮೆಂಟ್ಗಳಾಕ್ತಾರೆ. ಕೆಲವು ಕಮೆಂಟ್ಗಳು ನೋಡಿದ್ರೆ ನಗು ಬರುತ್ತೆ, ಕೆಲವು ಕಮೆಂಟ್ಗಳು ನೋಡಿದ್ರೆ ಬೇಜಾರಾಗುತ್ತೆ. ಈ ಥರ ಇದರಲ್ಲಿ ಫ್ರೆಂಡ್ಸ್ ಆಗ್ತಾರೆ. ಲೈವ್ ಮಾಡೋದ್ರಿಂದ ತುಂಬ ಜನ ಪರಿಚಯ ಆಗ್ತಾರೆ. ಈ ಥರ ಎಲ್ಲ ಜರ್ನಿ ಆಗುತ್ತೆ. ಮತ್ತು ನಾವು ವಯಸ್ಸಾದ ಮೇಲೂ ನಮ್ಮ ಯಂಗಲ್ಲಿ ಇರೋ ವಿಡಿಯೋಸ್ಗಳನ್ನೆಲ್ಲ ನೋಡ್ಬೋದು. ಈಗ ಒಂದು ವರ್ಷದ ಹಿಂದೆ ನಾನು ಮಾಡಿರೋ ವಿಡಿಯೋಸ್ಗಳನ್ನ, ನಾನು 1 ಇಯರ್ ಆಯಿತು ಸ್ಟಾರ್ಟ್ ಮಾಡಿ. ನಾನು ಸುಮ್ಮನೆ ಇದ್ದಿದ್ದರೆ ನಾನು ಯಾವ ಥರ ಇದ್ದೆ ಏನು ಅಂತ, ನನ್ನ ಸ್ಟೋರಿ ಏನು ಏನೂ ಇನ್ನೇ ಮೆಮೊರಿ ಇರ್ತಾ ಇರಲಿಲ್ಲ. ಇದ್ದರೂ ಸ್ವಲ್ಪ ಸ್ವಲ್ಪ ಇರ್ತಾಯಿತ್ತು. ಬಟ್ ಆ ವಿಡಿಯೋಸ್ ನೋಡಿದ್ರೆ ಅದೆಲ್ಲ ನನಗೆ ನೆನಪಾಗುತ್ತೆ. ತುಂಬ ತುಂಬ ಅವಕಾಶಗಳಿದೆ. ಇದರ ವ್ಯೂಸ್ ಬಂದಿಲ್ಲ, ಮಾನಿಟೈಸೇಷನ್ ಆಗಿಲ್ಲ, ದುಡ್ಡು ಬಂದಿಲ್ಲ ಅಂತ ಚಿಂತೆ ಮಾಡೋ ಬದಲು ನಾವು ಇದನ್ನು ಮಾಡ್ತಾಯಿದ್ದರೆ ಇಷ್ಟೊಂದು ಕಲಿಬೋದು ಮತ್ತು ಇಷ್ಟೊಂದು ಫೀಲ್ಡ್ಗಳಲ್ಲಿ ನಾವು ಹಣ ಸಂಪಾದನೆ ಮಾಡ್ಬೋದು. ಇದು ಒಂದು ಫ್ಯೂಚರ್ಗೂ ನಮಗೆ ತುಂಬ ಇನ್ವೆಸ್ಟ್ಮೆಂಟ್ ಅಂತಲೇ ಅಲ್ಲ, ಫ್ಯೂಚರ್ಗೂ ತುಂಬ ಒಳ್ಳೆಯದಾಗುತ್ತೆ. ಜನ್ರೇಷನ್ ಜನ್ರೇಷನ್ಗೂ ಟೆಕ್ನಾಲಜಿ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ನಾವು ಇದು ಕಲಿತ್ರೆ ಒಂದು 10 ವರ್ಷ ಆದಮೇಲೂ ನಾವು ಇದ್ರ ಈ ನಾಲೆಜ್ ನಮಗಿರುತ್ತೆ, ಆ ಟೆಕ್ನಾಲಜಿಗೆ ಹೊಂದ್ಕೊಂಡು ಹೋಗ್ಬೋದು. ವಯಸ್ಸಾದ್ರೂ ಈ ಟೆಕ್ನಾಲಜಿಗೆ ನಾವು ಹೊಂದ್ಕೊಂಡು ಹೋಗ್ತೀವಿ. ಇವಾಗ ಮೊಬೈಲು, ಕಂಪ್ಯೂಟ್ರು ಇದು ಇಲ್ಲದೇ ಇದ್ದರೆ ಜೀವನನೇ ನಡೆಯಲ್ಲ ಅನ್ನೋ ಥರ ಆಗಿದೆ. ಎಲ್ಲ ಮೊಬೈಲ್ಗಳಲ್ಲೇ ಕೆಲಸ ಮಾಡೋದು. ಇವಾಗ ನಾವು ಯೂಟ್ಯೂಬ್ ಮಾಡೋದ್ರಿಂದ ಮೊಬೈಲ್ಗಳಲ್ಲಿ ಏನು ಆನ್ ಮಾಡಿದ್ರೆ ಏನಾಗುತ್ತೆ, ಏನು ಆನ್ ಮಾಡಬೇಕು, ಏನು ಆನ್ ಆಫ್ ಮಾಡಬೇಕು, ಏನು ಮಾಡಿದ್ರೆ ಏನು ಅನ್ನೋದು ಈ ನಾಲೆಜ್ ಎಲ್ಲ ಬಂತು. ಫಸ್ಟು ಇದು ಏನೂ ಗೊತ್ತಿರಲಿಲ್ಲ. ಯೂಟ್ಯೂಬ್ ಕೆಲವು ಜನಕ್ಕೆ ಸಬ್ಸ್ಕ್ರೈಬ್ ಅಂದರೆ ಏನು ಅಂತ, ಅದರಲ್ಲಿ ನಾನು ಒಬ್ಬಳು. ಸಬ್ಸ್ಕ್ರೈಬ್ ಅಂದರೆ ಏನು ಅಂತ ಗೊತ್ತಿರೋದಿಲ್ಲ, ನಾನು ಒಬ್ಬಳಾಗಿದ್ದೆ. ನಾನು ಎಷ್ಟೋ ವಿಡಿಯೋಗಳ ಹಾಕಿದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೇ ಒಂದೆರಡು ವಿಡಿಯೋ ಆದಮೇಲೆ ನನಗೆ ಸಬ್ಸ್ಕ್ರೈಬ್ ಅಂದರೆ ಏನು, ಎಲ್ಲಿ ಸಬ್ಸ್ಕ್ರೈಬ್ ಪ್ರೆಸ್ ಮಾಡಬೇಕು ಅನ್ನೋದು ಗೊತ್ತಾಗಿದ್ದು. ನನಗೇನು ಗೊತ್ತಿರಲಿಲ್ಲ, ವಾಚ್ ಟೈಮು ಗೊತ್ತಿರಲಿಲ್ಲ, ಸಬ್ಸ್ಕ್ರೈಬು ಗೊತ್ತಿರಲಿಲ್ಲ. ಸ್ಟಾರ್ಟ್ ಮಾಡಿದೆ, ಅದ್ರ ಒಂದೊಂದೊಂದೊಂದು ಕಲಿತಾ ಹೋದೆ. ಇವಾಗ ನಾವು ಈಜು ಕಲಿಬೇಕಂದ್ರೆ ಬಾವಿಗೆ ಇಳಿಲೇಬೇಕು. ಆವಾಗ ಆಟೋಮೆಟಿಕ್ಕಾಗಿ ಕಲಿತೇ ಕಲ್ತೀವಲ್ವ? ಆ ಥರ ಯೂಟ್ಯೂಬ್ಗೆ ಇಳಿದ್ರೆ ಹಲವಾರು ಕಲಿತೀವಿ, ಹಲವಾರು ಬೆನಿಫಿಟ್ಸ್ ಇದೆ. ಕೆಲವೊಂದು ಜನ ನಗಿತಾರೆ, ಇವ್ರಿಗೆ ವ್ಯೂಸೇ ಬರೋದಿಲ್ಲ, ದುಡ್ಡೇ ಬರೋದಿಲ್ಲ ಅಂತ. ರೀ, ಅದ್ರ ಹಿಂದೆ ಎಷ್ಟು ಸಂಪಾದನೆ ಇದೆ, ಎಷ್ಟು ಸಂಪಾದನೆ ಮಾಡ್ತಾ ಇರ್ತೀವಿ ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿರೋದಿಲ್ಲ. ತುಂಬ ಸ್ವಲ್ಪ ಜನ ನಗದಾಡ್ತಾರೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸ್ಕೊಡಿ.